ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ದಿನ ಹೇಗೆ ಆಚರಣೆ ಮಾಡಬೇಕು, ನಾವು ಚಿನ್ನ ಖರೀದಿ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ ಅಂತಂದರೆ ನಾವು ಮನೆಗೆ ತೊಗೊಂಡು ಬಂದು ವಸ್ತುಗಳನ್ನ ಪೂಜಿಸಿ ದೇವಿ ಲಕ್ಷ್ಮಿ ಮುಂದೆ ಇಟ್ಟು ನಾವು ಪೂಜೆ ಮಾಡಿದ್ರೆ ನಮಗೆ ಯಾವ ಥರ ಒಲಿದು ಬರ್ತಾಳೆ ಅಂತ ಇವತ್ತು ನಾನು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಏನದು ಅಂತಂದರೆ ತಾಯಿ ಸ್ವರೂಪ ಲಕ್ಷ್ಮೀ ದೇವಿ. ಇದು ಏನೇನು ತರಬೇಕು ಅಂತಂದರೆ ನಾವು ಮನೆಗೆ ವಸ್ತುಗಳು ತರಬೇಕಾಗಿದ್ದು ಮೊದಲಿಗೆ ತಾಯಿ ಸ್ವರೂಪ ಲಕ್ಷ್ಮಿ ಅಂತಂದರೆ ಉಪ್ಪು ನಮಗೆ ತುಂಬಾ ಒಳ್ಳೆಯದು. ಮನೆಗೆ ನಾವು ಅವತ್ತಿನ ಉಪ್ಪು ತೊಗೊಂಡು ಬಂದರೆ, ಹಾಗೆ ಸಕ್ಕರೆ, ಸಕ್ಕರೆ ಅಂತಂದರೆ ನಾವು ಟೀ ಕಾಫಿ ಕುಡಿತೀವಿ ನೋಡಿ, ಆ ಸಕ್ಕರೆ ತರಬಾರ್ದು. ಬಿಳಿ ಕಲ್ಲು ಸಕ್ಕರೆ, ಹಾಗೆ ಅಕ್ಕಿ, ಹಿತ್ತಾಳೆ ಪಾತ್ರೆ, ನೀವು ಯಾವುದಾದ್ರೂ ತೊಗೊಂಡು ಬರ್ಬೋದು, ತುಂಬಾ ಒಳ್ಳೆಯದಾಗುತ್ತೆ ಅವತ್ತಿನ ದಿನ. ಹಾಗೆ ಗಿಡಗಳು ತೊಗೊಂಡು ಬರಬೇಕು ಅಂತ ಅಂದರೆ ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಮಲ್ಲಿಗೆ ಹೂವು, ದಾಸವಾಳದ ಗಿಡ, ಇವನ್ನೆಲ್ಲ ತೊಗೊಂಬರ್ಬೋದು ಅವತ್ತಿನ ದಿನ, ತುಂಬ ಒಳ್ಳೆಯದು. ಹಾಗೆ ಜೇನುತುಪ್ಪ, ಕೆಂಪು ಕಲ್ಲು ಸಕ್ಕರೆ, ಖರ್ಜೂರ, ಒಣ ದ್ರಾಕ್ಷಿ, ಬಾದಾಮಿ, ಈ ಐದು ವಸ್ತುಗಳನ್ನು ಮನೆಗೆ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ತೊಗೊಂಡು ಬಂದು ಒಂದು ಬಟ್ಟಲಿಗೆ ಹಾಕಿ, ಬೆಳ್ಳಿ ಬಟ್ಲಿದ್ರೆ ತುಂಬ ಒಳ್ಳೆಯದು ಅಥವಾ ತಟ್ಟೆ ಇದ್ದರೆ ಒಳ್ಳೆಯದು. ನಮ್ಮ ಹತ್ರ ಅದು ಯಾವುದು ಬೆಳ್ಳಿದು ಇಲ್ಲ ಅಂತಂದರೆ ಒಂದು ಗಾಜಿನ ಬಟ್ಟಲಿಗೆ ಹಾಕಿ, ತುಂಬಾ ಒಳ್ಳೆಯದು. ಬಟ್ಟಲಿಗೆ ಹಾಕಿ ಅದಕ್ಕೆ ಒಂದು ಕೆಂಪು ಹೂವು ಇಟ್ಟು ಹಾಗೆ ಒಂದು ತುಳಸಿ ದಳ ಇಡಿ, ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ನೆಕ್ಸ್ಟ್ ಅದ್ರ ಜೊತೆಗೆ ನೀವು ಲವಂಗ, ಏಲಕ್ಕಿ ಅದನ್ನು ತೊಗೊಂಡು ಬರ್ಬೋದು. ಅದನ್ನು ಹಾಗೆ ಏನು ಮಾಡಬೇಕು ಅಂತ ಒಂದು ಕೆಂಪು ಬಟ್ಟಲಿಗೆ ಹಾಕಿ ಇಡಬೇಕು. ಅದರೊಳಗೆ ಆರು ಲವಂಗ, ಆರು ಏಲಕ್ಕಿ ತೊಗೊಂಡು ಏನು ಮಾಡಬೇಕು ಅಂದರೆ ಕೆಂಪು ಬಟ್ಟೆಗೆ ಹಾಕಿ ನಮ್ಮ ಹತ್ರ ಕ್ಯಾಶ್ ಕ್ಯಾಶ್ ಬಾಕ್ಸ್ ಇರುತ್ತೆ ನೋಡಿ, ಅಂದರೆ ದುಡ್ಡಿನ ಪೆಟ್ಟಿಗೆ ಇರುತ್ತೆ ನೋಡಿ, ಅದರೊಳಗೆ ಇಟ್ಕೊಂಡು ನಾವು ಪೂಜೆ ಮಾಡಿದ್ರೆ ನಮಗೆ ಲಕ್ಷ್ಮೀ ಸ್ವರೂಪ ಧನಾವೃದ್ಧಿ ಆಗೋದು ತುಂಬಾ ಗ್ಯಾರಂಟಿ, ತುಂಬಾ ಒಳ್ಳೆಯದಾಗುತ್ತೆ. ನಾವು ಮುಂದಿನ ವರ್ಷ ಬರೋದ್ರೊಳಗೆ ನಮಗೆ ದೇವಿ ಲಕ್ಷ್ಮೀ ದೇವಿ ನಮಗೆ ಚಿನ್ನ ತಗೊಳ್ಳುವಷ್ಟು ನಮಗೆ ಶಕ್ತಿ ಕೊಡ್ತಾಳೆ, ಆ ಥರ ಒಲಿದು ಬರ್ತಾಳೆ. ಈ ರೀತಿಯಾಗಿ ನೀವು ತರಬೇಕಾಗಿದ್ದ ವಸ್ತುಗಳು ಇವನಿಷ್ಟೇ ತಂದರೆ ಸಾಕು, ದೇವಿ ಲಕ್ಷ್ಮಿ ನಮಗೆ ಒಲಿದು ಬರ್ತಾಳೆ. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. Okay, bye bye.